ಇಂಕ ಒಂಜಿ ಬರ್ತಡೇ ಬಿದಾಡ್ನ ಒಂಜಿ ಕೇಕ್ ಆವಡ ಅಂಚ ಅವು ಅವು ಒಂದು ಓಪನ್ ಐತೆ.
ಎಡ್ಡೆ ತಿಂಡಿ ಉಂಟು ಬನ್ನಿ.
ಎಡ್ಡೆ ಅಂತ ಉಂಡು. ಬೇತೆ ಸ್ವೀಟ್ ದಲ್ಲ ವಡೆ.
ಮಿಕ್ಸರ್ ಮಿಕ್ಸರ್.
ಅಮ್ಮ ಆಯ್ತು, ಬರೇ ಟೈಪ್ ಮಾಡ್ತಂದಿಲ್ಲ ಒಂಥರ ಅವಡತ್ತೆ ಆಪುಣ ಆಪುಂಡು ಅತಿ ಶೀಘ್ರದಲ್ಲಿ. ಲಿಕ್ಕಿಲ್ ಕೊನಾಜೆ ಅವರಿದ್ದಾರೆ ನಮ್ಮ ಜೊತೆ. ಸರ್, ನಿಮ್ಮ ಇರುವಿಕೆಯನ್ನು ಗುರುತಿಸಿದ್ದೇವೆ, ಧನ್ಯವಾದಗಳು.
ರೆಡಿ ಪಡ.
ಮೆಸ್ ಬಾಯ್ ಕಿದಾಡಿ ಅಂಕಲ.
ತಿರುಗುಲ್ಲೆ.
ಅಧ್ಯಕ್ಷರು, ಅಧ್ಯಕ್ಷರು, ಅಧ್ಯಕ್ಷರೇ.
ಅಧ್ಯಕ್ಷರು.
ಗಮ್ಮತ್ತುಂಡ?
ಅಲ್ನಾದ.
ಅಲ್ನಾದ, ಅಲ್ನಾದ ಬಿದಾಡ್ನ ಅಲ್ನಾದ ಆಯ್ತಾ ನಿಲ್ಕೊಂದಿಲ್ಲ ಆಯ್ತುಂಡು. ಟಾಪ್ರ ಫ್ಯಾಮಿಲಿ ಸುನೀಲ್ ಬಾಯ್.
ಹಾಯ್.
ಗಮ್ಮತ್ತುಂಡು ಗಂಜಿ.
ಗಮ್ಮತ್ತುಂಡು ಒಂಜಿ ಮಟ್ಟದ.
ಪೋಯದ? ಎಸ್.
ಪೋಯಿ ಒಂಜಿ ಗಮ್ಮತ್ ಮಲ್ಪಗ.
ಎಸ್.
ಒಂಜಿ ಬರ್ಡೇ.
ಪೋಯ್ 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 ಮೆಸರೆ ಬಿದಾಡ್ಗ ಬಿದಾಡ್ಗ ಎಲ್ಲಾರಕ್ಕೆ ಪೋಡು ಬಿದಾಡ್ತನ ಏನ್ ಮರ ಗಂಟೆ ಅಂಡೆ ಎಂಟುವರೆ ಅಂಡೆ.
ಲೇಡೀಸ್ಗೆ ಪರ ದೂರ ಮಾಡುವಿರಿ.
ಏಡಿ ಸತ್ತು ಈ ಸತಿ ನಮ್ಮ ಲಿಕ್ಕಿಲ್ ಕೊನಾಜೆ ಚೂರು ಲೇಟ್ ಮಾಡ್ತೀವಿ ನಾವು. ಇನಿತ ಇನಿತ ಕ್ರೆಡಿಟ್ ಗೋಸ್ ಟು ಲಿಕ್ಕಿಲ್ ಕೊನಾಜೆ.
ಆರ್ನ ಮೂನಿ ಏಪಲ ತೋಜು ತೋಜನಿ.
ಐಕೊಂಜಿ ಕ್ಯಾಪ್ಷನ್ ಬರ್ತದೆ, ಎಕ್ಕೊಂಜಿ ಬರ್ಕೊಂಡಿದ್ದೆ.
ಎಂತ ಬರುವ?
ಈರ್ನ ಬರ್ಕೊಂಡು ರೀತಿ ನಾವು ತಂದು ಬರ್ತೀರಿ ನೀರೇ ತಂದು ಬಲೆ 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 ಕೊಡ್ತಾನೆ ಕೊಡ್ತಾನೆ.
ಚಾಕ್ಲೇಟ್.
ಚಾಕ್ಲೇಟ್.
ಅಕ್ಷರ ಕರದುಲೆ.
ಅಲ್ಲ, ಫ್ಲೇವರ್ ಒಂದು ನಾಡೊಂದಿಲ್ಲ.
ಮೀನು ಮೀನು.
ಕೇಕ್ ದ ಫ್ಲೇವರ್ ಏನಂದಿಲ್ಲ ಬನ್ನೊಂದು ಇಜ್ಜಿ.
ಎಂಚಿನಂದು ಗೊತ್ತಿಜ್ಜ ದೈತನ ಒಂಜಿ ಪಂಡೇರ್ ಆಯ್ತಾ ಪುದಾರ್ ಆಯ್ತಾ ಪುದಾರ್ ಪಂಡೇರ್ ಆಯ್ತಾ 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 ಗೊತ್ತಿಜ್ಜಿ.
ಶೋಕ್ ಉಂಟು ಕೇಕ್.
ಶೋಕುಂಡ ದೂರ ಬಿದಾರ್ನ ಗಮ್ಮತ್ತುಂಡಿಗೆ ಭರ್ಜರಿ ಗಮ್ಮತ್ತುಂಡ.
ಮುರಣಿ ಬರ್ಡೇ ಬಾಯ್ ವಣ್ಣದಿತ್ತ ತಗಲ್ನ ಆರು ಆರ್ನ ಪಾರ್ಟಿಗೆ.
ಪಾರ್ಟಿ.
ಅಂಚ ಕೇಕ್ ಪತ್ತೊಂದು ಬಿದ್ದಾಡ್ನ.
Yes.
ಇಲ್ಲ ಪಾರ್ಟಿಗೆ.
ಎಸ್, ಪೋಯ್ ಪೋಯ್.
ಪೊಯ್ ಪೊಯ್ ಬಲೆ ಬಲೆ.
ಎಸ್, ಬಲೆ ಬಲೆ.
ಆ ಗೈಸ್, ಬಲೆ ಬಲೆ.
ನನ್ನ ಸುರು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್.
ರಕ್ಷಾಬಂಧನತ ಪ್ರಸಾದನ್ನ ಒಂಜಿ ಬೋಂಟಿ.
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 ಕುಂದಾಪುರ ಕುಂದಾಪುರ ಒಪ್ಪರ.
ಪೋಯ್ ಪೋಯ್ ಚಪ್ಪಲೆ ಚಪ್ಪಲೆ ಕುಂದಾಪುರ.
ಜಬಲೆ ಪೋಯ್ ಪೋಯ್ ರೈಟ್ ರೈಟ್.
ಕುಂದಾಪುರ.
ಅಂಚ ಎಂಕಲ ಪಿದಾಡಿ ಐತೆ. ಪೋಯ್ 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 ಬರ್ತಡೆ ಗಮ್ಮತ್ತುಂಡಿಗೆ ಅವರು ಏತು ಪುರ ವಿಡಿಯೋ ಮಾಡ್ಬೇರ ಅಪ್ಪನ ಗೊತ್ತುಜಿ ಮಾತ್ರ. ಅಂಚ ಈ ಸರ್ತಿ ಜನ ಜಾಸ್ತಿ ಇಲ್ಲ ಅನ್ನೋದ.
ಆಯ್ನ ಅದು ಮನ್ಕೊಡು.
ತೂಕ.
ಜಾಲಿ ಜಾಲಿ ಮನ್ಕೊಡು.
ಜಾಲಿ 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 ಪೋಯ್ ಪೋಯ್.
ಕಾಸು ಪೂರ ಖಾಲಿ.
ಅಮ್ಮೇರ್ನ ಕಾಸು ಪುರ ಖಾಲಿ. ಅಮ್ಮೇರ್ನ ತಿನ್ನೋದಾಲ ಇಚ್ಚ ಸೆನಮನೆ ಅಮ್ಮ ನಮ್ಮ ಕಾಸು ನಮ್ಮ ಬೆನ್ಪುನು ನಮ್ಮ ತಿನ್ಪುನು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಹಾಯ್ ಗೈಸ್, ಗೈಸ್ ಬಲೆ ಬಲೆ.
ಬಲೆ ಬಲೆ.
ಪುಯ್ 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 ಪುಯ್.
ಅಂಕಲ್ನ ಟೀಮ್ ಬುಕ್ ಎಂಟ್ರಿ ಅಂದಿದೆ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಬೊಕ್ಕ ಇರ್ನದಲ್ಲ ಪನ್ನೆರೆ ಪಾತೆರ್ ಇತ್ತನ ಪನೊಲಿ. ಆಯ್ ರಂಚ ಬ್ರೇಕ್ ಮಾಡ್ರಿಜ್ಜಿ ಮಿಸರ. ಬೇಡಿಕೆ ದಾಲ ಇತ್ತನ ಪನೊಲಿ ಪಾತೆರೊಲಿ.
ಬುಕ್ಕ ರೂಮ್ ಹೋದು.
ಮುಲ್ಪ ತೂವೊಲ್ನೆ ಮಗ ಎರಡು
ಒಂಜಿ ರಾಜ ಲಕ್ಷಣದ ವೈದ್ಯ ತೂಲೆಗೆ.
ಜನಕ್ಕೆ ಪೊನ್ನ ಅವಡು ಇತ್ತನ ಪನ್ನೆ ಎಡ್ಡ ಜಾವನೇರ್.
ಅಲ್ಲಿ ಎದುರು.
ಮೇರೆಗ್ಲೊಂಜಿ ಮೇರೆಗ್ಲೊಂಜಿ ಲತ್ತ ಲತ್ತ ಜಾವನೆ ಲಿಕ್ಕಿಲ್ ಕೊನ ಜಾವನ್. ಉಮೇಶ್ ಅನೆ ಉಮೇಶ್ ಶೆಟ್ಟಿಗಾರ್. ಎಸ್ ಪೊಯ್ ಪೊಯ್ ಏ ಬಿಡದಿ ಗಮ್ಮತ್ತುಂಡ ಏಪಲ ಕತ್ತಲೆ ಅನಾಗನೆ ಫಿದಾಡ್ನ ಅದ.
ನಿಗ್ಲು ಬನ್ನೋಡು ಏಟ್ ಮಂತ್ ಆಯ್ತು ಅಂತ ಗಮ್ಮತ್ ಈ ವರ್ಷ ಗೊತ್ತ ವರ್ಷ ಆಯ್ತು ಅಂತ.
ಅಂದಪ್ಪ ಅಂದಪ್ಪ ಅಂದೆ ಬಾವಿ ಎಲ್ಲಾರು ಬಾವಿ ಸ್ಪೆಷಲ್ ಎಂಜಿನ ಉಂಡೆ ಸ್ಪೆಷಲ್ ಇರು ಎರಡು ಪಾತೆರ ಪಾತೆರ ಬೊಕ್ಕ ಬೊಕ್ಕ ಆತೆರ ಬಾವ ಬಂದರು ಒಂದು. ಈ ಬಾವ ಸ್ವಲ್ಪ ಬ್ಯುಸಿ ಇದ್ದಾರೆ ಬಾವ. ಹಾ.
ಅಲ್ಲೇ ಬರ್ತಾರತ್ತ.
ಮಾಮು ಮಾಮು ಎಂಕಲ ಮುರಾನಿ ಬತ್ತನ ಆಡೆಗೆ ಬತ್ತನ ಅಲ್ನಾದ ಧನ್ಯಕ್ಕನ ಇಲ್ಲಾಗೆ ಬತ್ತದ ಆಡೆಗೆ ಆರ್ನ ಅಪೋಸಿಟ್ ರೂಮ್ ಒಂಜಿ ಬರ್ತ್ಡೇ ಉಂಟು, ಎಲ್ಲೆ ಒಂಜಿ ಬರ್ಡೇ ಉಂಟು. ಅಂಚ ಬಡದಿ ಕೇಕ್ ಬತ್ತಂದಲ್ ಕೇಕ್ ಬತ್ತಂತು ಇದಾಡ್ನ. ಜೈ ಜೈ J C B.
Jai Jai C.
S finally ಎತ್ತಿ ಅಂಕ ಮುರಂತ ಪ್ಲೇಸಿಗೆ ಎತ್ತಿಯ ಮುರಂತ ಜಾಗೆಟೆಲ್ಲ. ಬಂದರು ಬಂದರು ಬಾವ ಬಂದರು.
ಹ್ಯಾಪಿ ರಕ್ಷಾಬಂಧನ.
ಧನ್ಯಕ್ಕ ಉಲ್ಲೇರ್, ಧನ್ಯಕ್ಕ ಧನ್ಯಕ್ಕ.
ಸೀರೆ ಸೀರೆ
ಆರ್ ಸೀರೆ ಮರಂದತ್ತೇರು.
ಸೀರೆ ಏನು ಬೇಡ.
ಹ್ಯಾಪಿ ರಕ್ಷಾಬಂಧನ. ಗುರು ಮಾಮು ಗುರು ಮಾಮು ಮತ್ತೇರು ಮುರಣಿದ ಅಡೆಗೆ ಮುರಣಿದ ಪ್ಲೇಸ್.
ಯಾವ ಜಾಗ ಸರಿ ಬೇತ ಜಾಗ ಇಡ್ತೀನಿ.
ಬರ್ಡೇ ಬಾಯ್ ಬರ್ಡೇ ಬಾಯ್ ಮುರಣಿದ birthday boy. Happy birthday happy birthday.
ನಮಸ್ಕಾರ.
ಬಾವೇರ್ ಬತ್ತದ ಫಸ್ಟ್ ದೇವರಿಗೆ ಅದನ್ನು ದೀಪ ಅವು ದೇವರ ಇಜ್ಜ.
ಬಾವೇರಿಗೆ ಅವು ಗುರುವನ್ನೇ ದೇವೇರ್ನ ಗುರುವನ್ನೇ.
ಹಾ ಮುರಾನಿ ಪೊನ್ನು ಬೇತೆ ಬತ್ತನ ನಿನ್ನೆ ಆಂಟಿ ಬತ್ತನ.
ಎಂಚ ಪೊಣ್ಣಾವ
ಮುರಾಣಿ ಪೊನ್ನು ಬತ್ತ ಇನಿ ಆಂಟಿ ಹೊತ್ತು ನಾನು.
ರೋಬ್ಸ ಪರ್ಲೆ
ಪರ್ಲೆ ನಮ್ಮ ಒಂಜೊಂಜಿ ವೆರೈಟಿ ಅದು ಟ್ರೈ ಮನ್ಪೊಲಿ.
ಬಲೆ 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 ಬಲೆ
ಕಡೆ ಮಾಡವ ಅಂದ ಅಮ್ಮ ಅಂತೀರಿಗೆ ಗಿಫ್ಟ್ ಕೊರು ಬಂಗಾರ ಹೇಳ್ತೆಗೆ.
ಅಣ್ಣ ಕೊಂಚ ರಾಖಿ ಕಟ್ಟುನ ಒಂಜಿ ಸಮಾರಂಭ ಉಂಡು. ಅಂಚ
ಅಪ್ಪಗ ಇನಿ ರಾಖಿ ದಲ್ಲ ಒಂಜಿ ಕಾರ್ಯಕ್ರಮ ಉಂಟು.
ಹಾ
ಏಳು ವರ್ಷ ಜೈಲಿಗೆ.
ಹ್ಮ್ ಹ್ಮ್
ಅದು ಅವೆಂಚಿನ
ಏರ್ ಮಾಂಡ್
ಇತ್ತೆ ರಾಖಿ ಕಟ್ಟದ ಒಂಜಿ ಕಾರ್ಯಕ್ರಮ ಉಂಡು. ಧನ್ಯಕ್ಕನ ಅನ್ನೆ ಉಲ್ಲೇರು, ಮುಲ್ಪ ಧನ್ಯಕ್ಕ ಉಲ್ಲೇರು, ರೆಡಿ ಮಲ್ತೊಂದುಲ್ಲೇರು. ಇತ್ತೆ ವೇದಿಕೆಗೆ ಬರಡುಂದು ಕೇನೊಂದುಲ್ಲ ಎಂಗ್ಲ.
ಏನನ್ನ
ಕುಂಕುಮ ಇಜ್ಜಾ?
ಏರ್ ಕಟ್ಟನೆ ಇರುತ್ತೆ.
ಯಾನ್ ಕಟ್ರ ಅಣ್ಣಗೆ?
ಹಾ.
ಹ್ಮ್ ಅನ್ನೆ ಕಾತೊಂದುಲ್ಲೇರಪ್ಪ ಎತ್ತೊರ್ತು ಕಟ್ಟು ಬೇರೆ ಅನ್ನಡ ಗಿಫ್ಟ್ ದಾಲ ಇಜ್ಜಿಗೆ.
ಕಟ್ಟುವೇರೆಂದು ಕುಲ್ಲೆ.
ಇದು ಅಲ್ಲೇ ಬರ ಚಾರ್ ಕುಲ್ಲೆ. ಬೋಲೆ ಬೋಲೆ ಇರು ನಡುಟು ಹಾ, ಬೇರೆ ಕಟ್ಟರು
ಉಲ್ಲೆ ಉಲ್ಲೆ ಎಂದ ಬಾವ ಬರಡು ಬಾವ ಗುಲ್ಲೆ
ಅರೆಗೊಂದು ನಮ್ಮ ಕುಡ್ಲದ ಮ್ಯೂಸಿಕ್ ಉಂಟು ಪೆಪ್ಪರ ಬೇರೆ.
ಪೆಪ್ಪರ ಬೇರೆ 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 ಡುಮ್ ಡುಮ್ ಡುಮ್.
ಯಾರು ಆರು ಕುಲ್ಲರ ಬೇರೆ ಕಟ್ಟಾರ.
ಹ್ಮ್ ಅಯ್ಯೋ,
ಹಾ, ಉಲ್ಟಾನಾ ಇನ್ನ ಗಿಫ್ಟ್
ಬಾರ ಬಂದ
ಚೂರು ಚೂರು ಉಲ್ಟಾ ನಾನದ.
ಚೂರು ನಾಚಿಕೆ ಆವೊಂದುಂಡು
ನಾಚಿಕೆ.
ಆ ವೇದಿಕೆಗೆ ಆಗಮಿಸ್ತಿದ್ದಾರೆ. ಏ ಅಡ್ಡ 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 ಅಡ್ಡ.
ಕುಲ್ಲೆ ಕುಲ್ಲೆ.
ಗುಲ್ಲೆ ಗುಲ್ಲೆ ಗುಲ್ಲೆ. ಹಾ ಹಾ ಚಪ್ಪಲ್ ದಡ್ಲೆ, ಚಪ್ಪಲ್ ಚಪ್ಪಲ್ ಚಪ್ಪಾಳೆ.
ನಾಚಿಕೆ. ಲಪ್ಪೆನದೆ ನಾಚಿಕೆ
ನಿಕ್ಕಿ ಫೋಟೋ.
ಆರು
ಮಸ್ತ್ ಲಪ್ಪೆ.
ಈ ಒಂದು ಸಂದರ್ಭದಲ್ಲಿ
ಹಾ
ಹಾ,
ಇಂಜಿನ ಬೊಕ್ಕ
ಅದರಲ್ಲಿ ತೆಗೆದೆ.
ಪರ್ಲೆ.
ನಿಗಲ್ ಮುಂದೆ
ರಕ್ಷೆಯನ್ನು ಶ್ರೀಮತಿ
ಇರು
ಶ್ರೀಮತಿ ಆ,
ಲೋಕೇಶ್ ಧನ್ಯ ಅವರು ತನ್ನ ಪ್ರಿಯವಾದ ಸಹೋದರನಿಗೆ ರಕ್ಷೆಯನ್ನು ಕಟ್ಟುತ್ತಿದ್ದಾರೆ.
ಓಹೋ
ಓಹೋ ಓಹೋ.
ಇನ್ನು ನೂರಾರು ಜನ್ಮ ಹೀಗೇನೆ ಅವರ ಸಂಬಂಧ ಉಳಿಲಿ ಅಂತ ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ.
ಪ್ರಾರ್ಥಿಸೋಣ.
ಡಿನ್ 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 ಪೆಪ್ಪರ ಬೇರೆ ಬೇರೆ ಡುಮ್ ಡುಮ್ ಡುಮ್.
ಬ್ಯಾಕ್ಗ್ರೌಂಡ್ ಎಂಕಲ್ ಬ್ಯಾಕ್ಗ್ರೌಂಡ್ ಎಂಕಲ್ ಒಂದೇಟ್ ಕೊರ್ಕನ ಮೊಬೈಲ್
ಕಾರಗ ಕಾರಗ್ಲ ಬೂರೋಡು
ಹಾ, ಕಾರು ಊರುಡು.
ಚೂರು ಬಾರಿ ಸ್ಲೋಡ್ ಕಟ್ಟುವೆ.
ಕಾರಗ ಬೂರೋಡು ಮೆಗ್ಗೆ ಅಣ್ಣ ಅಣ್ಣ
ಅದಕ್ಕೆ ಕಟ್ಟೆಡ ಚೂರು ಅಂದಾಜ ಒಂದಿಜ್ಜ ಅಂದ್ ಕತ್ತಲೆನಾಗ.
ಅಂದ ಆರನ್ ಚೂರು ಕಟ್ಟುನ ಪೆತ್ತ ಕಟ್ಟುನ ಚೂರು ಅರೆಗೆ ಅಮ್ಮ ಕಲ್ಪಜ್ಜೀರು ಪೆತ್ತ ಕಟ್ಟುನ
ಆರು ಉರುಳು ವಾಡು ಸೇರಿ.
ಅಂದ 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 ಅಂದ
ಎಂದುಲೇ ಅರೆಗೆ ಕಣ್
ಬರೀ ಇಂಥದೆಯಾ?
ಮಾಡ
ಇರ್ ಮಲ್ಲ ಹರಿಯಾಣ ನೋಡಿ ಇತ್ತ ಅಣ್ಣ ಒಂಜಿ ಮಲ್ಲ ಗಿಫ್ಟ್ ಕೊರ್ಪಿರತ್ತೆ ಇರೆಗ್ ಮಲ್ಲ ಹರಿಯಾಣ ಉಂಡು.
ಅಂದೆ. ಅವು
ಗಿಫ್ಟ್ ಕಡೆ ಕೊಡ್ತೇನೆ.
ಅಂದ ಅವು ಬರ್ತದೆ ಕಡೆ ಆನ್ಲೈನ್.
ಗಿಫ್ಟ್ ಗಿಫ್ಟ್ ಕೊಡು, ಗಿಫ್ಟ್ ಕೊಡು, ಗಿಫ್ಟ್ ಗಿಫ್ಟ್.
ಗಿಫ್ಟ್ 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 ಆ ಗಿಫ್ಟ್ ಊರರ್ದು ಊರರ್ದು ಗಿಫ್ಟ್ ಗಿಫ್ಟ್ ಆ ಗಿಫ್ಟ್ ಊರರ್ದು ಊರ ಆ ಕಡೆ ಮಾತಾಡ್ತಾರೆ.
Wow, nice.
ವಾ ಬ್ಯೂಟಿಫುಲ್.
ಓಕೆ.
ಒಂದ್ಲೆ ಒಂದ್ಲೆ ಹೊಡೆದ.
ಆರು ಗಿಫ್ಟ್ ಗಿಫ್ಟ್ ಬತ್ತೊಂದು ಪಿದಾಡೇರು. ಎಂಕಲ ಇತ್ತೆ ಅಂಚಿಗೆ ಪೋವೊಂದುಲ್ಲ, ಎಂಕಲ್ನ ಚೌಕಿ ಚೌಕಿಗೆ ಪೋವೊಂದುಲ್ಲ, ಚೌಕಿ ಚೌಕಿಗೆ ಪೋವೊಂದುಲ್ಲ. ಪೋಯ್ ಪೈ ಪೋಯ್ ಪೈ.
ಇಂದು ಪಿಲಿಬೈಲದ ಯಮುನಕ್ಕ ಬಾರಿ ಪುದರು.
ವಾಟ್ ಪೋಪನ ಪೈ ಆಮೇಲೆ ರೂಮ್. ಬಂದರು ಬಂದರು ಬಾವ ಬಂದರು, ಬಾ ಬಂದ ಬಾಹುಬಲಿ. ಅರೆ ಚೂರು ನಾಚಿಕೆ. ಎಸ್, ಬರ್ಡೇ ಬಾಯ್ನ ಬರ್ಡೇ ಬಾಯ್ನ ರೂಮಿಗೆ ಬೈದ ಎಂಕಲ ಸ್ವಾಮಿ ಅನ್ಪುನ.
ಸಾಂಗ್ ಫ್ಲೋ.
ಜಾಲಿ ಮಾರೆ.
ಒಂದು ರೂಮ್ ಅಂತ ಪಾರ್ಟಿಷನ್ ಅಂತ.
ಇಂಚಿನೆ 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 ಗಲೀಜು ಬತ್ತೀರ್ ನಿಂಚಿನೆ ಯೂಟ್ಯೂಬ್ ಬನ್ನಾಗ ಬರ. ಆರೆ ಚೂರು ಕೆಟ್ಟಿ ಸಯರ ಅಂದ ಗ್ಯಾಪ್.
ನೋಡಿ.
ಬರ್ಡೇ ಬಾಯ್ನ ಪಾರ್ಟಿಗೆ ಪೂರ ರೆಡಿ ಆತಂడి. ಯಮ್ಮಿ ಯಮ್ಮಿ. ಎಂಚಿನ ಬಿರಿಯಾನಿ ಉಂಡು, ಬಿರಿಯಾನಿ, ರೈಸ್, ಚಿಕನ್ ಸಾರಿಗೆ, ಮಟನ್ ಸಾರಿಗೆ.
Oh my God.
ಒಮ್ಮೆ ಸರ್ ವೆಜ್.
ಪ್ರಾಣಕಾಂತ ಅವಳು ತೋಳ ಪ್ರಾಣಕಾಂತ.
ಆರು ನನ್ನ ಮದುವೆ ಉಂಟ ವೆಜ್ಜಿಗೆ ಆರು ತೊಟ್ಟುಳ್ಳೇರು ಪುನಃ ತಿಕ್ನಿಕ್ ಉಪವಾಸ ಸತ್ಯಾಗ್ರಹ ಏನೊಂದಿತ್ತಾರ.
ಹಲೋ.
ಬಾಲ್ಕನಿ ಉಂಡು, ಬಾಲ್ಕನಿ ಬಾಲ್ಕನಿ ಬಾರಿ ಖುಷಿ ಆവുಂದು ನಮಗೆ ಬಾಲ್ಕನಿ.
ನಮಗೆ ಬಾಲ್ಕನಿ ಅಂದ್ರೆ
ಹೌದಾ? ಅಧ್ಯಕ್ಷರನ್ನ ಬಾರಿ ಡ್ಯಾನ್ಸ್.
ಚೆನ್ನಾಗಿದೆ, ಚೆನ್ನಾಗಿದೆ.
ನೆಕ್ಸ್ಟ್ ನಮ್ಮ ಗುರು ಅಧ್ಯಕ್ಷ ಸಿಚುವೇಶನ್ ಇಂಚ ಕೊಂಡಲು ಮೊದಲು ಕುಳಿದಿಪ್ಪೇರು ಬೇರೆ ಒಂದು ಹೋಗ್ಲಿ. ಒಂದು ಚೂರು ಆನು ಚೂರು ಬುದ್ಧಿ ಅಣ್ಣ ಅದೇ.
ನಾನು ಚೂರು ಬುದ್ಧಿ ಅಣ್ಣ ಅದ.
ಆನು ಚೂರು ಬುದ್ಧಿ ಅಣ್ಣ, ನಮ್ಮ ಕೊಂಡು ಚೂರು ಉದ್ದಲ್ಲ ಮುಖ ಚೂರು ಕುಡ್ಕಿನಲ್ಲ ಒಂದು ಚೂರು ಲಾಟೆ ಚಲ್ಪಟ ಆತೊಂದು ಯಾಪದು ಜೋಡಿ ಯಾವತ್ತು ಬಲ್ಲಿ ಮಂಜೊಟ್ಟಿಗೆ ಎತ್ತಂದು.
ನಮಸ್ಕಾರ.
मेरे को देवेर ना जो मेरे को ही संशय है उसके बारे में।
ಹಾ, ಒಯ್ಪ್ಲೆ ಒಯ್ಪ್ಲೆ. ಹಾ, ಗಿರ್ ಮಟನ್ ತಿರ್ಪನ ಪೊರ್ರದಲೆ ಸೌಂಡ್ ಬರೋಡು. ಅಧ್ಯಕ್ಷರೇ, ಅಧ್ಯಕ್ಷರೇ, ಒಯ್ಪ್ಲೆ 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 ಒಯ್ಪ್ಲೆ. ಬರ್ಪುಜಿ, ಬತ್ತುಜಿ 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 ಗಟ್ಟಿ.
Congratulation brother.
ಸುಣ್ಣಂ
ಎಲ್ಲ ಬರಂದಿಜ್ಜಿ.
ಬರಂದಿಜ್ಜ ಇಂಚಿನ ಮಾರ್ರೆ.
ವೈಪರ್
ಆರ್ನ ಚಾಮಾತನಿಗೆ.
ಜಾಮಾತನಿಗೆ ಜಾಮಾತನಿಗೆ. ಲೋಕಿಗೆ ಜೈ.
ಅಲ್ಲೇ ಬರ್ತಾರತ್ತ.
ಜೈ. ಶೇ, ಆರೆ ಕೊಂಚ ಖುಷಿ ಆಯ್ನದುಲ್ಲ ಆರೆ ಕೊಂಚ. ಶೇ, ಆರ್ನ ಮೋನೆ ಒಂಜಿ ಕಲೆ ಬತ್ತುಂಡಿತ್ತೆ. ಶೇ, ವಾ ಹೋ ಹೋ ಹೋ.
ನಾಚಿಕೆಟ್ಟಿದೆ ಆನ ಈ ನಮ್ನೆ ಒಳ್ಳೆ ನಾಚಿಕೆಟ್ಟಿದ್ದಿ.
ನೀರ್ ದೀದಿ.
समझ रहे हो?
ಚೇಚಿರೆ.
ನೀರ್ ದೀದಿ.
Happy birthday to you.
ಅವು ಚೂರು ಕೆಟ್ಟಲಾದ.
ಬೇರೆ
ಪಂಚಾಯತ್ ಅಧ್ಯಕ್ಷರು ಫಸ್ಟ್.
ಮುಂದೆ ಮುಂದೆ. ಹಾ, ಬಲೆ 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 ಬಲೆ.
ಮಾತ್ರೆ ಹೊರದಲ್ಲ ಅಡಿಗೆ.
ಏ, ಸಾಂಗ್ ಕಾಪಿರೈಟ್ ಬರ್ತದೆ.
ಲಿಕ್ಕಿ ಪೂಜೆ.
ಯಾನ್ ಸಾರ್ನ.
ಹಾಲು ಬಂದ್ಬಿಟ್ಟು ಮಕ್ಕಳಿಗೆ.
ಯಾನ್ ಸಾರ್ನ.
ಸರಿ, ಅಲ್ಲಿ ಆಫ್ ಆಗ್ಲಿ.
Wow.
<laughs>
ಯಾಪಲ್ಲಿ ಚೈನಿ ಮಾತ್ರ.
ಅಲ್ಲ ಅಲ್ಲ,
ಶಿವ ಕೊಡ್ತದೆ ಶಿವ.
ಆರು ದುಂಡು ಕೊರ್ಲೆ.
ಎಲ್ಲಿ ಬರೋದು?
ಬೇರೆ ಬರ್ತಾರೆ, ಬೇರೆ ಕೊರ್ಲೆ.
Happy birthday to you. Jai Jai J C B.
Jai Jai.
ನೀರಿಗೆ ಒಂದು ಕತ್ತಿ.
ಚೂರು ಚೂರು ಒಂಜಿ ಕತ್ತಿ.
ಸೆಲ್ಫಿ
ನಿಕ್ಕಲ್ಲ ಗ್ಯಾಂಗ್.
ಸೆಲ್ಫಿ.
ಮಂಜಲ್ ಮಂಜಲ್
ಒಂದು ತಿರುಪತಿ ಹೋದ.
ನಮಕ್ ಅವಳು.
ಏ ಉಪ್ಪಡಿ ಬರ್ತಾರೆ ಬಾ ಇರೋದು ಗೊತ್ತಾಗ್ತದೆ ಸರ್.
ಮಹೇಶ್ ಬಾಯ್.
ಭಾವನಲ್ಲ.
ಆರು ಸಾರನೆ
ವೀತ್ರಿಗೆ ವೀತ್ರಿಗೆ.
ಸೈಕಲ್ ವಿ ಫೋರ್.
ಓಕೆ, ಡನ್. ಮೇರೆ ಇಂಬೇರ್ ನಂಜಿ ಪರಿಚಯ ಪ್ಲೇ.
ಆರು
ಆರ್ ನಂಜಿ ಆರ್ನ ಬಗ್ಗೆ ಅಂಜಿ ಬಲ್ಲೆ ಬಲ್ಲೆ ಬಲ್ಲೆ.
ಆರ್ನ ಬಗ್ಗೆ ಒಂಚೂರು ಅಭಿಪ್ರಾಯ ಪಲ್ಲೆ ಅಲ್ಲ ಲೋಕಿನ ಬಗ್ಗೆ.
ಆರು ಬಂಗಾರದ ಅಂಗಡಿದ ಮ್ಯಾನೇಜರ್.
ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಅರೆ ತೂನಾಡ್ರೆ ಡೈಮಂಡ್ ತರ ಏನು ತೋಜಿವರ್ ಮಾರ್ರೆ.
ಓಕೆ,
ಅದೇ.
ಒಂದು ಸೆಲ್ಫಿ ಸೂಪರ್.
ನಮ್ಮ ಶಿವನನ ಮಿಸ್ಸಸ್ ಊಟ ಮಾಡ್ತಿದ್ದಾರೆ.
ಹಾ, ಊಟ ಮಾಡ್ತಿದ್ದಾರೆ ಗೈಸ್. ಬಲೆ ಬಲೆ.
ಸಾಕು ನೋಡ.
ಎಂತ ಎಂತ? ಹೌದಾ? ಆನಂದ ಸುನಿಲ್ ಸುನಿಲ್ ಮಾಮನ ಹೊಡಿತಾರೆ ನೋಡಿ. ಸುನಿಲ್ ಮಾಮ ಪದವನ್ನು
couples ಡ್ಯಾನ್ಸ್ ಉಂಟು.
ಮೇರೆ ಮೇರೆ ಫುಲ್ ಬಳಸಿರಿ.
ಏ ದಾದ ಸಂಬಳ ಸಾರಿ ಆಯ್ತಾ.
ಹಾ.
ಕೌಶಿ ಮೂಲಿಂದ ಅಡ್ಡಿರ್ತಾನ.
ಏ, ಹೊಸ ಜನ, ಹೊಸ ಜನ, ಹೊಸ ಜನ, ಹೊಸ ಜನ, ಹೊಸ ಜನ.
ರಾಜ ಲಕ್ಷಣದ ವೈದ್ಯ ತೂಲೆಗೆ.
ಬಾಡ್ಕ ಬಾಡ್ಕ ನಂಜಿ ಬಾಡ್ಕ ನಂಜಿ ಅಲೆ ಬುಡಿಯರಿಗೆ. ಎಂಚ ಎಂಚ ಮುದ್ದು ಓ ಮುದ್ದು ಅಂದ ಮುದ್ದು ಓ ಮುದ್ದು ಮುದ್ದು ಮ್ಯಾನೇಜರ್ ಮರೆ.
ಆರು ಎಂತ
ಮುದ್ದು ಮುದ್ದು ಬಿಸಿ ಉಲ್ಲೇರು. ಮುದ್ದು ಏ ಮುದ್ದು.
ಇದನ್ನ ಸರಿ
ಬರ್ಡೇ ಬಾಯ್ ಗಿಫ್ಟ್ ಬರ್ತದೆ. ಗಿಫ್ಟ್ ಗಿಫ್ಟ್ ಏ ಆಯ್ನ ರಿವೀಲ್ ಮಾಡ್ಬೋಡು ಮಾರೆ. ಶ್ಯೇ. ಏ
ಉಲ್ಟೆ.
ಅಣ್ಣನ.
ಅಮ್ಮೇರೆ
ಏ ಇತ್ತನೆ ಪಾಡ್ದು ಬಲಿ ಎಂಚ
Congratulation brother, congratulation, congratulation.
Congratulation brother, congratulation.
Videographer Guruprasad ಜೊತೆ ಟಿವಿ ನೈನ್ ಬೆಂಗಳೂರು. ಕೌಶಿಕ್ ಬೈ, ಬಾರಿ ಖುಷಿ ಅನ್ನ ಪಾರ್ಟಿ ಮಾಡ್ತಾರೆ. ತೆಕ್ಕುವ ನಾನ ದುಂಬಗ್ಲ ಪ್ರತಿ ವರ್ಷ ಎಲ್ಲ ಇಂಚ ನಂಜಿ ಪಾರ್ಟಿ ಕೊರಪುನಂಚ ನಂಜಿ ಅವಕಾಶ ನಂಜಿ ಒದಗಿಸೋದು.
ಬರ್ತಡೆ ಬರಡ್ ನನ್ನ ಬೇಗ.
ಸೊ ಎಡೈಜೆ ಮಸ್ತ್ ಖುಷಿ ಅನ್ನ. ಅಧ್ಯಕ್ಷರೇ, ಅಧ್ಯಕ್ಷರೇ, ಎಂಚನ್ನ ಪಾರ್ಟಿ ಬಾರಿ ಖುಷಿ ಅನ್ನದ. ಹೇಗಾಯ್ತು ಪಾರ್ಟಿ? ಹೇಗಾಯ್ತು? ರಿವ್ಯೂ, ರಿವ್ಯೂ, ಓ ರಿವ್ಯೂ ಕೊರೋಣ ಪಾರ್ಟಿದ.
ಅಕ್ಕ ಕೊಡಿ ಕೊಡಿ ಸ್ವಲ್ಪ.
ಏತಿ ಒಂಜಿ ಒಂದು ದಾರೆಗೆ ಏತಿ ಒಂಜಿ ದಾರೆಗೆ ಏತಿ.
ಬಿಗ್ ಬಿದಾರಣ್ಣ ಬೇಡ, ಕಾಸು ಪೂರ ಮಾಡಕ್ಕೆ ಮಾಡ್ಲಿ ಬಾರ್ಮುದು.
ನೇ, ಪಲ್ಲೆ ಪಲ್ಲೆ ರಡ್ ರಡ್ ಪಾತೆರ, ರಡ್ ಪಾತೆರ, ರಡ್ ಪಾತೆರ. ಈ ಅಖಿಲೇಶ.
ಐದು ಎಕರೆ ತೋಟ ಒಕ್ಕ ಎನ್ನ
ಅಮೇರ್ ಪೊಲೀಸ ಎರಡು ಪಾತೆರ.
Gold and diamonds.
ಆ ಕಂಗ್ರಾಚುಲೇಷನ್, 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 ಕಂಗ್ರಾಚುಲೇಷನ್.
ಮರ್ಮಲೆ.
ಎಂಜ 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 ಎಂಜ.
D gang D gang.
मेरे को देवेर ना जो मेरे को ही संशय है उसके बारे में।
ಈರೊಂದು ಅಭಿಪ್ರಾಯ ನೋಡಿ ಇಂಥ ಪಾರ್ಟಿದ ಬಗ್ಗೆ. ಹಾ.
ಯಾನ್ ಬರ್ಪುಣ ಆತ್ ಎಂಕಿ ಯಾನ್ ಬರ್ಪುಣ ಆತ್ ಏನ ನೀನು ಬರ್ರೆ ಎಂಕ್ ರೀಸನ್ ಬಣ್ಣ ಎಂಕಲ್ನ ಬ್ರಾಂಚ್ the A S M.
ಹೌದೆಪ್ಪಲೆ.
ನೀವು ದಾಯಿಂತ ಅಡ್ಡ ಮಾಡುವ.
ಬರೀ ಇಂಥದೆಯಾ?
ಮಸ್ತ್ ಕಸ್ಟಮರ್ ಇತ್ತೇರಿ. ಆಪುಜಿ ಆಪುಜಿ ಬಣ್ಣಗಳು ಎಂಗ್ಲೆ ಲೆಪ್ಪ ಇಂಡಿ ಏರ್ ಬಣ್ಣ ಲೋಕೇಶ್ ಎಂಕಲ್ನ ಮ್ಯಾನೇಜರ್ ಅಖಿಲೇಶ್ ಆರು ಬರ್ತಾರೆ ನೀ ಅಂತ ಅಖಿಲೇಶ್ ಲೆತ್ತೇರಿ. ಎಂಗ್ಲೆ ಪರ ಎಂಗ್ಲೆ ಶಾಪ್ ಡೋರ್ ಎಂಗ್ಲೆ ಮಸ್ತ್ ಜಿಗುಪ್ಸೆ ಆಪುಂಡು. ಆ ಟೈಮ್ ಎಂಗ್ಲೆ ಪುರ ಹುಮ್ಮಸ್ಸು ಕೊರ್ಪುಂಡು ಎಂಕಲ್ನ ಮ್ಯಾನೇಜರ್ ಲೋಕೇಶ್.
ಸರಿ ಮಾತಾಡ.
ಲೋಕೇಶ್ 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 is very gentleman and
English English English.
ಒಂದು ಪ್ರೊಫೆಷನಲ್ ಆದ ಎಂಗಲ್ನ manager very very friendly friendly manager. ಇಂಚಿನ ಮ್ಯಾನೇಜರ್ ದಿಕ್ಕರ ಎಂಗಲ್ನ ಏಳೇಳು ಜನ್ಮದ ಪುಣ್ಯ ಮಂದಿ. ಐತ ಬಗ್ಗೆ ಎಂಗುಲತ್ ಎಂಗಲ್ನ ಪೂರ ಸ್ಟಾಫ್.
ಏಳು ಪಚ್ಚದಿತ್ತು ನೋಡಿ.
ಜೈ ಕರ್ನಾಟಕ ಮಾತೆ.
jaitulunadu.
ಜೈ
ಜೈ ಜೆ ಸಿ ಬಿ.
ಕೌಶಿಕ್ ಆರು ಬಣ್ಣ.
ಲೋಕೇಶ್ ದಾದ ಮಲಬಾರ್ ಬೋದೆ ಒಂಜಿ ಕೊರಡು.
ಮಲಬಾರ್ ಬಲ್ಲೆ ಲೋಕೇಶ್ ಎಂಕಲ್ನ ಮೇನ್ ಮಲಬಾರ್ ಅಲ್ಲಾದ ಲೂಲು ಮೇನ್ ಎಂಕಲ್ನ ಅಲ್ಲಾದ ಲೂಲುದ ಒಂಜಿ ಕಂಬ.
ಪೂರ ಕಂಬ, ಆಧಾರ ಸ್ತಂಭ.
ನೀವು ಹೇಳಿದ್ದು ನನಗೆ ದೇವರನ್ನೇ ಅರ್ಥ ಆಗಲಿಲ್ಲ. ಅದನ್ನು ಸಂದರ್ಭ ಸಹಿತವಾಗಿ ಬಿಡಿಸಿ ಹೇಳಿ, ಅರ್ಥ ಆಗುತ್ತೆ.
ಆಧಾರ ಸ್ತಂಭ.
ಅಂಜನೆ ಚೂರು ಅದು ಅಲ್ಗು.
ಆರ್ನ ಬೊಕ್ಕ ಆರ್ನ ಶ್ರೀಮತಿ ಲಂಚನೆ ಅರೆಗ್ ಮಸ್ತ್ ಸಪೋರ್ಟ್ ಅದು ಕೂಡ.
ಮೇರೆ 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 ಮ್ಯಾನೇಜರ್ ಆತಿರಂಜಿ ಪಾತೆರಡು.
ಲೋಕೇಶ್ ಮ್ಯಾನೇಜರ್ ಆದ ಲೋಕೇಶ್ ಮೇರ್.
ಅಖಿಲ ಶಾಪ್ ಅಖಿಲೇಶ್ ಬೊಕ್ಕ ಪುಕಿಲೇಶ್ ನಮ್ಮಲ್ಲಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಿದ್ರೆ ಬರೊಂದು ನಿದ್ರೆ. ಎಲ್ಲ ಎಲ್ಲ ಪೋಯ್ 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 bye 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 bye.
bye Tata. ಗಾಡಿ ಗಾಡಿ ಉಂಟು.
ಓಕೆ, ಪೋಯ್ ಪೋಯ್ ಬಾಯ್ ಬಾಯ್. ಓಕೆ, ಎಂಕಲ ಪಿದಾಡ್ಯ ಇಂತಂಜಿ ಪಾರ್ಟಿ.
ಟಾಟಾ ಬಾಯ್ ಬಾಯ್.
ಪತ್ತಂಟೆ ಬಂದದ್ದು.
ಭರ್ಜರಿ ಉಂಟು, ಭರ್ಜರಿ ಪಾರ್ಟಿ.
ಸರಿ.
ಪೋಯ್ ಪೋಯ್ ಪೋಯ್.
ಪೋಯ್ ಪೋಯ್ ಅಂಡ್ ಯಾವ
ಯಾವ ಯಾವ ಯಾವ.
ಅರೆ.